ಹಾಯ್, ಹಲೋ, ನಮಸ್ಕಾರ. As usual, this is yours Karthik ಮೈಸೂರಿಂದ. ಸ್ನೇಹಿತರೆ, ಸ್ವಲ್ಪ ದಿನದ ಹಿಂದೆ ನಮ್ಮ GT ದೇವೇಗೌಡರು ಒಂದು ಸ್ಟೇಟ್ಮೆಂಟ್ ಮಾಡಿದರು. ಏನಂತನಪ್ಪ ಅಂದರೆ, ದಮ್ಮು ತಾಕತ್ತಿದ್ರೆ ಕಿತ್ತು ಬಿಸಾಕ್ರಿ ನನ್ನ ಪಾರ್ಟಿಯಿಂದ ಅಂತ. ಆಯಿತು GT ದೇವೇಗೌಡ್ರೆ, ನಮಗೆ ದಮ್ಮು ತಾಕತ್ತು ಇಲ್ಲ. ದಮ್ಮು ತಾಕತ್ತು ಇಲ್ಲದೇ ನಿಮ್ಮನ್ನ 38,000 ಅಧಿಕ ಮತಗಳಿಂದ ಸಿಟ್ಟಿಂಗ್ CM ವಿರುದ್ಧ ಗೆಲ್ಲಿಸಿದ್ವಿ. ನಮಗೆ ದಮ್ಮು ತಾಕತ್ತಿಲ್ಲ. GT ದೇವೇಗೌಡ್ರೆ, ನೀವು ಮಾಜಿ ಮಂತ್ರಿ ಅಂತ ಹೇಳ್ತಾರೆ, ಮಾಜಿ ಸಚಿವ ಅಂತ ಹೇಳ್ತಾರೆ, ಆಯಿತಾ? Because of JDSಇಂದ ಆಗಿರೋದು. ನೀವು ಬೇರೆ ಕಡೆ ಹೋಗಿ ಮಾಡಿ ತೋರಿಸಿ, ಆಮೇಲೆ ನಿಮ್ಮ ದಮ್ಮು ತಾಕತ್ತನ್ನು ಒಪ್ಕೊಳ್ತೀವಿ. ನಾವು ದಮ್ಮು ತಾಕತ್ತು ಇಲ್ಲ ಅಂತ ಹೇಳ್ತೀವಿ. ಇಷ್ಟೆಲ್ಲ ಮಾತಾಡೋ ನೀವು GT ದೇವೇಗೌಡ್ರೆ, ದಮ್ಮು ತಾಕತ್ತು, ಆರ್ಥಿಕವಾಗಿ ಸಶಕ್ತವಾಗಿದ್ದೀರಾ, ಆರ್ಥಿಕವಾಗಿ ತುಂಬ ಚೆನ್ನಾಗಿದ್ದೀರಾ. ಜೀವ ಇಲ್ಲದೆ ಇರೋ ನೋಟು ನಿಮ್ಮನ್ನ ಈ ಥರ ಮಾತಾಡಿಸ್ತಾ ಇರ್ಬೋದು, ಪ್ರಾಪರ್ಟಿ ಇಲ್ಲದೆ ಇರೋ ಭಾವನೆಗಳು ನಿಮ್ಮನ್ನ ಈ ಥರ ಮಾತಾಡಿಸ್ತಾ ಇರ್ಬೋದು GT ದೇವೇಗೌಡ್ರೆ. ಆದರೆ ಒಂದು ಮಾತು ಮಾತ್ರ ಹೇಳ್ತೀನಿ, ನೀವು ಬೆಳೆದಿರೋದು JDSಲ್ಲಿ. 2006ನೇ ಇಸ್ವಿಲೆ ಕುಮಾರಣ್ಣ ನಿಮ್ಮನ್ನ ಮಂತ್ರಿ ಮಾಡಿಲ್ಲ ಅಂದಿದ್ರೆ ನೀವು ಮಾಜಿ ಮಂತ್ರಿ ಆಗೋಕ್ಕಾಗ್ತಿರ್ಲಿಲ್ಲ. 2018ರಲ್ಲಿ ನೀವೆಲ್ಲ ಬೆಳೆದಿದ್ರಿ, ಗೆದ್ರಿ, ನಮ್ಮದೇನು ತಕರಾರಿಲ್ಲ. ನಾನು ಯಾಕೆ ಹೇಳ್ತೀನಿ ಅಂತ ಅಂದರೆ, ನಾನು ನಿಮ್ಮ ಕ್ಷೇತ್ರದ ಮತದಾರ. ಆಯಿತು, ನಮಗೆ ದಮ್ಮು ತಾಕತ್ತಿಲ್ಲ, ಆದ್ರೂ ನಾವು ಮಂಜೇಗೌಡ್ರನ್ನ ಗೆಲ್ಸಿದ್ವಿ. ನೀವು ಅಷ್ಟೊತ್ತಿಗೆ ಸಂಬಂಧ ದೂರ ಆಗಿತ್ತಲ್ಲ, ಸೋಲ್ಸುರಿ. ಹೌದಪ್ಪ, ನಮಗೆ ದಮ್ಮು ತಾಕತ್ತಿಲ್ಲ, ಶಿಕ್ಷಕರ ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂಯೆನ್ಸಿಲಿ ನಾವು ವಿವೇಕಾನಂದ್ರನ್ನ ಗೆಲ್ಸಿದ್ರಿ, ಸೋಲ್ಸುರಿ, ನಮಗೆ ದಮ್ಮು ತಾಕತ್ತಿಲ್ಲ. ಇಷ್ಟೊಂದು ದುರಹಂಕಾರ ಒಳ್ಳೇದಲ್ಲ GT ದೇವೇಗೌಡ್ರೆ. ನನಗೆ ನಿಮ್ಮಿಂದ ವೈಯಕ್ತಿಕ ಆಗಿಲ್ಲ, ವೈಯಕ್ತಿಕವಾಗಿ ನನ್ನಿಂದನೂ ನಿಮ್ಗೇನಾಗಿಲ್ಲ, ಬಟ್ ನಮಗೆ ನಿಮ್ಮ ಮೇಲೆ ಅಭಿಮಾನ, ಖುಷಿ. ನಮಗೇನ ನೀವಂತಲ್ಲ, JDS ಯಾರೇ ಇದ್ದರೂ ನಾವು JDSಗೆ ಮತ ಹಾಕೋದು. ಒಂದು ಬಾರಿ ಮಾತ್ರ ನಾವು ಸಿದ್ದರಾಮಯ್ಯಂಗೆ ಹಾಕಿದ್ವಿ, 257 ಓಟಲ್ಲಿ ಗೆದ್ರಲ್ಲ. ನಾನು ನಮ್ಮ ಅಪ್ಪ ಅವರೆಲ್ಲ ಹೇಳಿದ್ರು, ಬೇಡ ಕಣೋ ನಿಂಗೆ ಗೊತ್ತಿಲ್ಲ ಅಂತ. ಸೊ ಅದ್ರ ಪರಿಣಾಮವಾಗಿ ಈಗ ನಾವು GLBಗೆ ಅವ್ರು ಏನು ಅವಮಾನ ಮಾಡಿದ್ದಾರೆ, ಒಕ್ಕಲಿಗರು, ಲಿಂಗಾಯತರು, ಬ್ರಾಹ್ಮಣರಿಗೆ, ಇವೆಲ್ಲ ಅನುಭವಿಸ್ತಿದ್ದೀವಿ. ನಾನು ನಮ್ಮಮ್ಮ ಇಬ್ಬರು ಹಾಕಿದ್ವಿ ಅವಾಗ, ನಂದು ಫಸ್ಟ್ ಟೈಮ್ ಓಟು. ಇರಲಿ, ನಾನು ಯಾಕೆ ಹೇಳಿದೆ ಅಂತ ಅಂದರೆ, ಕೆಲವು ಸಲ ನಾವು ಮಾಡೋ ತಪ್ಪುಗಳು ಮುಂದೆ ಬೆಲೆ ತರಬೇಕಾಗುತ್ತೆ. ನೀವೂ ದಯಮಾಡಿ ಇಂಥ ಒಂದು ನಿರ್ಧಾರಗಳನ್ನ ತಗೊಂಡ್ಬೇಡಿ GT ದೇವೇಗೌಡ್ರೆ. ನಮಗೆ ದಮ್ಮು ತಾಕತ್ತು ಇಲ್ಲ. ಆಯ್ತಪ್ಪ, ನಿಮಗೆ ತುಂಬ ದಮ್ಮು ತಾಕತ್ತು ಇದ್ದರೆ ರಾಜೀನಾಮೆ ಕೊಟ್ಬಿಟ್ಟು ಬನ್ನಿ, ಇಂಡಿಪೆಂಡೆಂಟಾಗಿ ನಿಲ್ಲಿ. ನಮಗೆ ಗೊತ್ತು, ನನಗೆ ಗೊತ್ತು ಪರ್ಟಿಕ್ಯುಲರ್ಲಿ ನಿಮಗೆ 40,000ರಿಂದ 45,000 ಓಟು ಬಿದ್ದೇ ಬೀಳುತ್ತೆ ನೀವು ಇಂಡಿಪೆಂಡೆಂಟಾಗಿ ನಿಂತರು. ಆದರೆ ಗೆಲ್ಲಕ್ಕಾಗಲ್ಲ. ನೀವು ಕಾಂಗ್ರೆಸ್ಸಿಂದ ನಿಂತು ನಿಮ್ಮ ದಮ್ಮು ತಾಕತ್ತನ್ನು ತೋರಿಸಿ. ಹೌದಪ್ಪ, ನಮಗೆ ದಮ್ಮು ತಾಕತ್ತಿಲ್ಲ GT ದೇವೇಗೌಡ್ರೆ. GT ದೇವೇಗೌಡ್ರೆ, ಯಾವುದೋ ಒಂದು ಪೋಸ್ಟ್ ಸಿಕ್ಕಿಲ್ಲ ಅಥವಾ ಯಾವುದೋ ಒಂದು ಪದವಿ ಸಿಕ್ಕಿಲ್ಲ ಅಂದ್ಬಿಟ್ಟು ಈ ಥರ ಮಾತಾಡಬೇಡಿ. ನೀವು 2008ರಲ್ಲಿ ದಮ್ಮು ತಾಕತ್ತು ಇದ್ದು ನೀವು ಮೂರನೇ ಪ್ಲೇಸ್ಗೆ ಹೋಗಿದ್ರಿ. ಅವಾಗ ದಮ್ಮು ತಾಕತ್ತು ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ 2013ರಲ್ಲಿ ನಾವು ನಿಮ್ಮನ್ನೇ ಕರ್ಕೊಬಂದು ದಮ್ಮು ತಾಕತ್ತು ಕೊಟ್ಟು ಗೆಲ್ಸಿದ್ವಿ. ಅದು ಸತ್ಯನಾರಾಯಣ ಅವ್ರ ಮೇಲೆ, ನಿಮ್ಮ ಚಿಕ್ಕಪ್ಪ ಅವ್ರ ಮೇಲೆ. ಹೌದಪ್ಪ ಜಿ.ಟಿ. ದೇವೇಗೌಡ್ರೆ, ನಮಗೆ ದಮ್ಮು ತಾಕತ್ತಿಲ್ಲ. ದೇವೇಗೌಡ್ರಿಗೂ ತುಂಬ ದಣಿದಿದ್ದಾರೆ, 60 ವರ್ಷ ಅವರೂ. ಕುಮಾರಸ್ವಾಮಿ ಅವರು 3 ಬಾರಿ ಶಸ್ತ್ರಚಿಕಿತ್ಸೆ ಆಗಿದೆ. ಪಾಪ ರೇವಣ್ಣ ಅವ್ರ ಕತೆ ಹಂಗೆ, ಅವರು ಆಪಾದನೆಗಳು ಅವ್ರ ಕುಟುಂಬದ ಮೇಲೆ ಆಯಿತು. ದಮ್ಮು ತಾಕತ್ತು ಇರೋ ಅಂಥ ನೀವು ದಯಮಾಡಿ ದಮ್ಮು ತಾಕತ್ತನ್ನು, ನಿಮ್ಮ ದಮ್ಮು ಮತ್ತು ಏನು ತಾಕತ್ತನ್ನು ತೋರಿಸಿ ಜಿ.ಟಿ. ದೇವೇಗೌಡ್ರೆ. ನೀವೇನಾದ್ರೂ ಹೋಗಿ ಖುಷಿ ಖುಷಿಯಾಗಿ ಹೋಗಿ, ನಾವೇ ಬೀಳ್ಕೊಡುಗೆ ಕೊಡ್ತೀವಿ, ನಮ್ಮದೇನು ಅಭ್ಯಂತರ ಇಲ್ಲ ಹೋಗೋರ್ನ. ಆದರೆ ಈ ಥರ ಚ್ಯುತಿವಾಗಿ ಮಾತಾಡಿ ಹೀಯಾಳ್ಸಿ ಹೋದರೆ ಎಂದೆಂದಿಗೂ ಉದ್ಧಾರ ಆಗಿಲ್ಲ ಯಾರೂ. ನಮಗೆ ನಿಮ್ಮಷ್ಟು ದಮ್ಮು ತಾಕತ್ತಿಲ್ಲ ಜಿ.ಟಿ. ದೇವೇಗೌಡ್ರೆ. ಜಿ.ಟಿ. ದೇವೇಗೌಡ್ರೆ, ನನಗೆ ನಿಮ್ಮ ಮೇಲೆ ತುಂಬ, ನೀವು ತುಂಬ ಒಳ್ಳೆ ವರ್ಕರ್ ಎಲ್ಲವೂ ಸರಿ, ಆದರೆ ನೀವು ಹತ್ತಿರ ಏಣಿ ಬೆಳೆದಿರೋ ರೀತಿನ ಒಮ್ಮೆ ನೆನಪು ಮಾಡ್ಕೊಳ್ಳಿ ಜಿ.ಟಿ. ದೇವೇಗೌಡ್ರೆ. ನಿಮ್ಮ ದಮ್ಮು ತಾಕತ್ತು ಯಾರಿಂದ ಬಂತು, ಹೆಂಗೆ ಬಂತು? ಹೌದು, ನಮಗಿವತ್ತು ದಮ್ಮು ತಾಕತ್ತು ಇಲ್ಲದೆ ಇರ್ಬೋದು. ದಯಮಾಡಿ ರಾಜೀನಾಮೆ ಕೊಟ್ಟು ಬನ್ನಿ. ಜನರು ಯಾರಿಗೆ ಎಷ್ಟು ದಮ್ಮಿದೆ, ಎಷ್ಟು ತಾಕತ್ತಿದೆ ಅಂತ ತೋರಿಸ್ತಾರೆ ಜಿ.ಟಿ. ದೇವೇಗೌಡ್ರೆ. ಜಿ.ಟಿ. ದೇವೇಗೌಡ್ರೆ, ನಿಮಗೆ ಅನ್ಯಾಯ ಆಗಿದೆ, ನಾವು ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಪರಿಸ್ಥಿತಿ ಸಂದರ್ಭಗಳು ಏನೋ ಇರುತ್ತೆ, ಸ್ವಲ್ಪ ತಾಳ್ಮೆಯಿಂದ ಇರಿ. ಚಾಮುಂಡೇಶ್ವರಿಲಿ ಮುಂದಿನ ಚುನಾವಣೆಯಲ್ಲೂ ನಿಮ್ಮನ್ನೇ ನೋಡೋದಕ್ಕೆ ಇಷ್ಟಪಡ್ತೀವಿ ನಾವು. ಆ ಗ್ರೀನ್ ಕಲರ್ ಬಟನ್ ಒತ್ತಕ್ಕೆ ಹೋದಾಗ ಆವಾಗ ನಾವು ದಮ್ಮು ತಾಕತ್ತನ್ನ ತೋರಿಸ್ಬೇಕಾಗತ್ತೆ, ನಿಮ್ಮನ್ನ ಮತ್ತೊಂದು ಸಲ ಗೆಲ್ಲಿಸಿ. ಆದರೆ ನೀವು ಅದನ್ನು ಉಳಿಸ್ಕೊಳ್ಳಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ. ದಯಮಾಡಿ ಈ ಥರ ಮಾತಾಡಿ ಮಾತಾಡಿ ನಿಮ್ಮನ್ನ ನೀವು ಏನಂತಾರೆ ಕೆಳಮಟ್ಟಕ್ಕೆ ಇಳಿಬೇಡಿ. ನೀವು ಹೋಗಂಗಿದ್ರೆ ಖುಷಿ ಖುಷಿಯಾಗಿ ಹೋಗಿ, ಸಂತೋಷವಾಗಿ ಹೋಗಿ. 18 ಜನದಲ್ಲಿ 17 ಜನ ಹೋಗ್ರಪ್ಪ, ನಾವು ಯಾರನ್ನೂ ಇಟ್ಕೊಂಡಿಲ್ಲ, ನಮ್ಮಂಥ ನಿಯತ್ತಾಗಿರೋರು ಇದ್ದೇ ಇರ್ತಾರೆ. ಉದಾಹರಣೆಗೆ ಹೇಳ್ಬೇಕು ಅಂದರೆ ಸತ್ತೋದ್ರಲ್ಲ ಪಟೇಲ್ ಶಿವರಾಮ್ ಅವರು, ಅವರು ಸತ್ತೋದಂಥ ಪಟೇಲ್ ಶಿವರಾಮ್ ಅವರು ತುಂಬ ಒಂದು ಏನಂತಾರೆ ಸತ್ತೋದಂಥ ದೈವಾನಿಧರಾದಂಥ ಪಟೇಲ್ ಶಿವರಾಮ್ ಅವರು ತುಂಬ ನಿಯತ್ತಾಗಿರೋ ಮನುಷ್ಯ. ಎಲ್ಲ PLD bank ಆದರೂ ಎಲ್ಲ ಆದರೂ ಕಟ್ಟಿದ್ರು, ಜನತಾ ಪಾರ್ಟಿ, ಜನತಾ ಪಕ್ಷ, ಜಾತ್ಯತೀತ ಜನತಾದಳ, ನನ್ನ ದೇವೇಗೌಡನ ಪರಮಾಪ್ತರು. MLCನೂ ಆದರು, ಎರಡನೇ ಬಾರಿ MLC ಆದರೂ ನಮ್ಮವರಿಂದನೇ ಸೋತರು. ಆದರೂ ಅವ್ರಿಗೂ ದಮ್ಮು ತಾಕತ್ತಿತ್ತು ಹೋಗೋಕ್ಕೆ. ಆದರೆ ನಿಯತ್ತಿನ ದಮ್ಮು ತಾಕತ್ತಿದ್ದಿದ್ದರಿಂದ ಅವರು ನಮ್ಮ ಜೊತೆನೇ ಉಳಿದ್ರು. ಅವ್ರು ಸತ್ತಾಗ ಅವ್ರ ಜನ ಸೇರಿದ್ದೆ ಅದಕ್ಕೆ ಸಾಕ್ಷಿ. ಜವರಾಯಿಗೌಡರು ನನಗಿಂತ ನಿಮಗೆ ಹೆಚ್ಚು ಗೊತ್ತಿರ್ಬೋದು, 4 ಬಾರಿ ಸೋಲ್ತೀನಿ ಅಂತ ಗೊತ್ತಿದ್ರು ಅವರು ನಿಂತು ದಮ್ಮು ತಾಕತ್ತು ತೋರಿಸಿದ್ರು, ಇವತ್ತು MLC ಆಗಿದ್ದಾರೆ. ಅದೇ ರೀತಿ ಜಿ.ಟಿ. ದೇವೇಗೌಡ್ರೆ, ಯಾರು ಒಳ್ಳೆತನವಾಗಿ ದಮ್ಮು ತಾಕತ್ತು ತೋರಿಸ್ತಾರೆ, ನಾವು ಮೋಸ ಮಾಡಿದ್ರು ದೇವರು ಕೈ ಬಿಡಲ್ಲ. ಸೊ ಹಾಗಾಗಿ ನಾನು ಹೇಳೋದಿಷ್ಟೇ, ಎಚ್.ಎಸ್. ಪ್ರಕಾಶ್ ಅವರು ಸೋತರು, ಇವತ್ತು ಅವ್ರ ಮಗನ ಹಾಸನ್ ಜಿಲ್ಲೆ, ಹಾಸನ್ JDS ಗೆಲ್ಲಿಸಿದೆ. ಹಂಗಾಗಿ ನಿಮ್ಮ ಮಗಂದು ಭವಿಷ್ಯನ ಯೋಚನೆ ಮಾಡಿ, ನಿರ್ಧಾರ ಮಾಡಿ. ಹೋಗಂಗಿದ್ರೆ ಹೋಗಿ, ಸಮಸ್ಯೆ ಇಲ್ಲ. ಆದರೆ ಹೀಯಾಳ್ಸಿ ಬೈದಾಡಿ ಹೋಗ್ಬೇಡಿ. ಖುಷಿ ಖುಷಿಯಾಗಿ ಹೋಗಿ, ಕುಮಾರಣ್ಣ ಹೌದು ನನಗೂ ನಿನಗೂ ಯಾಕೋ ಸರಿ ಬರ್ತಾಯಿಲ್ಲ ಕುಮಾರಣ್ಣ, ನಾನು ಹೋಗ್ತೀನಿ ಅಂತ. ಅವರು ಏನು ತಾಯಿ ಹೃದಯ ಕುಮಾರಣ್ಣ, ಯಾವುದೋ ಒಂದು ಕಾರಣ ಇಟ್ಕೊಂಡು ಅಥವಾ ಮಹೇಶ್ ಅವ್ರು ನನ್ಗೆ ಹಂಗೆ ಮಾಡಿದ್ರು, ಹಿಂಗೆ ಮಾಡಿದ್ರು, ಇನ್ನೊಂದು ಮಾಡಿದ್ರು, ಮತ್ತೊಂದು ಮಾಡಿದ್ರು ಅಂತ ಹೇಳಿ ಇದು ಮಾಡಬೇಡಿ. ತುಂಬ ಚೆನ್ನಾಗಿ ಎತ್ರಕ್ಕೆ ಬೆಳೆದಿದ್ದೀರ, ಇನ್ನೂ ನಿಮ್ಗೆ ಒಳ್ಳೇದಾಗಲಿ. ಸೊ ಇದನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ, ಯಾಕೆಂದರೆ ಬೇಜಾರಾಯಿತು ನನಗೆ ಅದು ನೋಡಿ. ಸೊ ಹಂಗಾಗಿ ನಾನು ಹೇಳ್ತಾ ಇದ್ದೀನಿ. ಸೊ ವೈಯಕ್ತಿಕವಾಗಿ ನನಗೇನು ಯಾರ ಮೇಲೂ ಏನೂ ದ್ವೇಷ ಇಲ್ಲ ಅಥವಾ ಇನ್ನೊಂದಿಲ್ಲ. ಬಟ್ ನಮಗೆ ನಾವು ಓಟಾಗಿ ಗೆಲ್ಸಿರ್ತೀವಿ, ಸಂಭ್ರಮ ಮಾಡಿರ್ತೀವಿ, ಏ ನಮ್ಮವ್ರು ಬಂದರು ಈ ಥರ ಎಲ್ಲ ಕೇಳಿದಾಗ ಸೊ ಎಲ್ಲ ಒಂದು ಕಡೆ ಬೇಜಾರಾಗುತ್ತೆ. ಸೊ ಹಂಗಾಗಿ ಹೇಳ್ತಾ ಇದ್ದೀನಿ ಜಿ.ಟಿ. ದೇವೇಗೌಡ್ರೆ. ಆಯಿತು, ಇಷ್ಟೆಲ್ಲ ಹೇಳೋರು ನೀವು ಯಾಕೆ ದೇವೇಗೌಡರು ಮನೆಗೆ ಬಂದಾಗ ಆವಾಗಲೇ ಹೇಳ್ಬೋದಿತ್ತಲ್ಲ, ಇಲ್ಲ ಅಪ್ಪಾಜಿ ನಮ್ಗೆ ಯಾಕೋ ಸರಿ ಬರ್ತಾಯಿಲ್ಲ, ನಾನು ಕಾಂಗ್ರೆಸ್ಗೆ ಹೋಗಿ ಮಂತ್ರಿ ಆಗ್ತಿದ್ರೋ ಅಥವಾ ಉಜ್ವಲ ಭವಿಷ್ಯ ಸಿಗ್ತಿತ್ತೋ, ಅದೆಲ್ಲ ಬೇಡ, ರಿಜೆಕ್ಟ್ ಮಾಡಿರಿ ಆಫರ್ನ. ಅವಾಗ ದಮ್ಮು ತಾಕತ್ತಿರ್ಲಿಲ್ವಾ? ಭಾವನಾತ್ಮಕವಾಗಿ ಮಾತಾಡಿದ್ರಿ, ಏ ಮರಿಗೌಡ ನೀನೇ ಕಣ ನನ್ನ ಹೆಸರು ಉಳ್ಸೋನು ಅಂತ ದೇವೇಗೌಡರು ಹೇಳಿದ್ರು. ಹಂಗಾಗಿ ಎಲ್ಲರೂ ಬಂದಿದ್ರಲ್ಲ, ಅದು ಅವ್ರ ದೊಡ್ಡತನ, ನನ್ನ ದೇವೇಗೌಡನ ದೊಡ್ಡತನ ಎಲ್ಲ. ಅವರಿಂದ ತಪ್ಪಾಗಿದೆಯೋ ಬಿಟ್ಟಿದೆಯೋ ಅದೆಲ್ಲ ಬೇಡ, ನಮಗೆ ಬೇಕಾಗಿಲ್ಲ ಅದು. ನಮಗೆ ಕುಮಾರಣ್ಣ ಮುಖ್ಯಮಂತ್ರಿ ಆದರೆ ನಾವು ಮುಖ್ಯಮಂತ್ರಿ ಆದಂಗೆ, ರೈತರು ಮುಖ್ಯಮಂತ್ರಿ ಆದಂಗೆ, ದಲಿತರು ಮುಖ್ಯಮಂತ್ರಿ ಆದಂಗೆ, ಎಲ್ಲರೂ ಮುಖ್ಯಮಂತ್ರಿ ಆದಂಗೆ. ಈ ಕೇಂದ್ರ ಸಚಿವರು ಮುಖ್ಯಮಂತ್ರಿ ಕೇಂದ್ರ ಸಚಿವರು ಆಗಿದ್ದಾರೆ, ನಾವಾದಂಗೆ ಲೆಕ್ಕ ಅದು. ಅಂದರೆ ನಮಗೇನೋ ಅವ್ರಿಗೂ ನಮಗೂ ಏನೂ ವ್ಯತ್ಯಾಸ ಇರೋಲ್ಲ. ಅವರಾದರೆ ಆ ರೀತಿ ನಾವು ಕುಮಾರಣ್ಣನಾಗಲಿ ನಿಮ್ಮನ್ನಾಗಲಿ ಎಲ್ಲರೂ ನೋಡೋದು ಒಂದು JDS ಪಕ್ಷನ. ಸೊ ದಮ್ಮು ತಾಕತ್ತಿದ್ದರೆ ನೀವು ದಯಮಾಡಿ ಡಿಸಿಷನ್ನ ಚೇಂಜ್ ಮಾಡಿ, ಹೋಗಂಗಿದ್ರೆ ಹೋಗಿ. ಸೊ ಯಾರೂ ಏನು ನಿಮ್ಮನ್ನ ಇದು ಏನೋ ಹೀಯಾಳ್ಸೋದಾಗಲಿ ನೀವು ಹೇಳ್ದಂಗೆಲ್ಲ ಮಾಡಲ್ಲ ಜಿ.ಟಿ. ದೇವೇಗೌಡ್ರೆ. ಸೊ ಒನ್ಸ್ ಅಗೈನ್ ನನಗೆ ನೀವು ನಮ್ಮಲ್ಲಿ ಇರೋದೇ ಇಷ್ಟ, ಇನ್ನೊಂದು ಸಲ ಎಲೆಕ್ಷನ್ ನೋಡೋದೇ ಇಷ್ಟ. ಸೊ ಇಲ್ಲ ಹೋಗ್ತೀವಿ ಅಂದರೆ ನಾವೇನು ಮಾಡೋಕ್ಕಾಗಲ್ಲ, ಖುಷಿ ಖುಷಿಯಾಗಿ ಹೋಗಿ, all the very best for your future ಅಂತ ಹೇಳ್ತಾ, ಸೊ ಇದು ಇವತ್ತಿನ ವಿಶೇಷ ಸ್ನೇಹಿತರೆ, ನಮಸ್ಕಾರ.